ಸ್ನೇಹಿತರೆ ನಮಸ್ಕಾರ. ನಾನು ಅವಾಗವಾಗ ಹನುಮಂತರಾಯನ ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ. ಯಾಕೋ ಇವತ್ತು ಈ ದೇವಸ್ಥಾನದಿಂದ ಬರುವಾಗ ಒಂದು Mini Vlog ತರ ಮಾಡೋಣ ಅಂತ ಅನ್ಸ್ತು. ಈಗ ನೀವು ನೋಡ್ತಾ ಇರೋದು ಬೈರನಾಯಕನಹಳ್ಳಿ. ನಿಮ್ಮಲ್ಲಿ ಯಾರಾದ್ರೂ ಈ ಮಾರ್ಗದಲ್ಲಿರುವ ಹಳ್ಳಿಗಳ ನಿವಾಸಿಯಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಈ ಊರುಗಳೆಲ್ಲ ನಮ್ಮ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿಗೆ ಸೇರುತ್ತೆ. ಹನುಮಂತರಾಯನ ದಿನ್ನೆಯಿಂದ ಉದುಕುಳ ಗೇಟ್ ವರೆಗೂ ಈ ವಿಡಿಯೋ ಇದೆ, ತಪ್ಪದೆ ನೋಡಿ. ಈ ಊರು ಒಟ್ರಕುಂಟೆ. ಈ ಭಾಗದ ಜನರ ವೃತ್ತಿ ಅಲ್ಲ ಅಲ್ಲ, ಜೀವನ ಶೈಲಿ ವ್ಯವಸಾಯ. ಹಾಗೆ ಒಟ್ರಕುಂಟೆ ಗ್ರಾಮದಲ್ಲಿ ಪ್ಲಾಸ್ಟಿಕ್ ಐಟಮ್ಸ್ ಹಾಗೂ ಸ್ಕ್ರಾಪ್ ಬಿಸ್ನೆಸ್ ಸಹ ಜಾಸ್ತಿ ಮಾಡ್ತಾರೆ. ಈ ಭಾಗದ ಹಲವರು ಯುವಕರು ಕೋಲಾರ, ಬಂಗಾರಪೇಟೆ, ಬೆಂಗಳೂರು, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸಕ್ಕೂ ಹೋಗ್ತಾರೆ. ಈಗ ನೀವು ನೋಡ್ತಾ ಇರೋದು ಉದುಕುಳ ಗ್ರಾಮ. ಈ ರೈಲ್ವೆ ಅಂಡರ್ ಪಾಸ್ ಯಾಕೆ ಮಾಡಿದಾರೋ ಗೊತ್ತಿಲ್ಲ, ಮಳೆ ಬಂದಾಗಂತೂ ಓಡಾಡಕ್ಕೂ ಆಗಲ್ಲ. ಈ ರಸ್ತೆ ನೋಡಿ ಸ್ನೇಹಿತರೆ, ಮೊದಲು ಚೆನ್ನಾಗೇ ಇತ್ತು ಈ ರಸ್ತೆ. National express way road construction ಮಾಡಿದ್ರಲ್ವಾ, ಆಗ ಉದುಕುಳ ಕೆರೆಯ ಮಣ್ಣನ್ನ ಇವರು ಟಿಪ್ಪರ್ ಲಾರಿಗಳಲ್ಲಿ ತುಂಬಿಕೊಂಡು ಹೋಗಿ ಈ ರಸ್ತೆಗೆ ಈ ಪರಿಸ್ಥಿತಿ ಬಂದಿದೆ. ತುಂಬಾ ತಿಂಗಳುಗಳಿಂದ ಈ ರಸ್ತೆ ಹೀಗೆ ಇದ್ರು ಗ್ರಾಮಸ್ಥರು ಯಾಕೆ ಸುಮ್ಮನೆ ಇದಾರೋ ಗೊತ್ತಿಲ್ಲ. ಸ್ಥಳೀಯ ರಾಜಕಾರಣಿಗಳು, ಅಧಿಕಾರಿಗಳು ದಯವಿಟ್ಟು ಈ ಸಮಸ್ಯೆ ಕಡೆಗೆ ಗಮನ ಹರಿಸಿ. ಯಾಕಂದ್ರೆ ಧೂಳಿನಲ್ಲಿ ಈ ಗ್ರಾಮಸ್ಥರು ಜೀವನ ನಡೆಸ್ತಾ ಇದ್ದಾರೆ. ಗ್ರಾಮಗಳ ಅಭಿವೃದ್ಧಿನೂ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ಇದೇ ರೀತಿ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಒಂದೊಂದೇ ಗ್ರಾಮವನ್ನ ತಮಗೆ ತೋರಿಸುವಂತಹ ಪ್ರಯತ್ನವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಇಲ್ಲಿಂದ ನೀವು ಲೆಫ್ಟ್ಗೆ ಹೋದ್ರೆ ಬಂಗಾರಪೇಟೆ ಸಿಗುತ್ತೆ, ರೈಟ್ಗೆ ಹೋದ್ರೆ ಕೋಲಾರ ಸಿಗುತ್ತೆ.